ಹ್ಮ್. ಮಲ್ಲಿಗೆ ಗಿಡದಲ್ಲಿ ಹೂಗಳು ಘಮಘಮ ಪರಿಮಳ ಬೀರುತ್ತಿವೆ. ಈ ವಾಕ್ಯದಲ್ಲಿರುವ ಅನುಕರಣ ವ್ಯಯ.
ಘಮ ಘಮ.
ಇಲ್ಲಿ ಇಲ್ಲಿ ಕನ್ಫ್ಯೂಷನ್ ಇಲ್ಲ ನಿಮ್ಗೆ, ಯಾಕೆ ಗೊತ್ತಾ? ಆಲ್ರೆಡಿ ಅವರೇ ಅನುಕರಣವ್ಯಯ ಅಂತ ಕೇಳಿದ್ದಾರೆ. ಆದ್ರೆ ಇಲ್ಲಿ ಇಲ್ಲಿ ನಿಮ್ಗೆ ಮೊದಲನೇ ಇದರಲ್ಲಿ ಕನ್ಫ್ಯೂಷನ್ ಆಗುತ್ತೆ, ಮಿಣ ಮಿಣ ಅನುಕರಣವ್ಯಯನೋ ದ್ವಿರುಕ್ತಿನೋ ಜೋಡು ನುಡಿನೋ ಅಂತ ಹೇಳಿ.
Yes, sir.
ಹಾ, ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಬೇಕು, ಪ್ರಶ್ನೆಗಳನ್ನ ಹೇಗೆ ಕೇಳಿದ್ದಾರೆ ಅನ್ನೋದು ನೋಡ್ಬೇಕು. ಇಲ್ಲಿ ನಿಮ್ಗೆ ಈ ಮೂರನೇ ಪ್ರಶ್ನೆ ಬಹಳ ಸುಲಭ ನಿಮ್ಗೆ ಅಲ್ವಾ? ಹ್ಮ್ ಆಮೇಲೆ ಎರಡನೇ ಪ್ರಶ್ನೆ ಕೂಡ ಹಾಗೆ, ರೆಂಬೆ ಕೊಂಬೆ ಅನ್ನೋ ಒಂದೇ ಪದ ನಿಮಗೆ ಸಿಗುತ್ತೆ ಇಡೀ ವಾಕ್ಯದಲ್ಲಿ. ಆಲದ ಮರದ ರೆಂಬೆ ಕೊಂಬೆಗಳಲ್ಲಿ ಪಾರಿವಾಳದ ಮರಿಗಳು ಹಾರಾಡುತ್ತಿವೆ. ನೋಡಿದಾಗ ಜೋಡಿ ಪದ ಅಂದ್ರೆ ರೆಂಬೆ ಕೊಂಬೆನೆ. ಓಕೆ, ಇಲ್ಲಿ ಮೂರನೇ ಪದ ಕೂಡ.
Excuse me.
ಹಾ.
ಸರ್, ಘಮ ಘಮ ಅನ್ನೋದು ಶಬ್ದ ಆಗುತ್ತೇನ್ರಿ ಸರ್?
ಘಮ ಘಮ ನೋಡಮ್ಮ, ಈಗ ನಾನು ಒಂದು ಹೇಳಿದೆ ನಿಮ್ಗೆ, ಆ ಪದ ಎಲ್ಲ ಶಬ್ದಗಳೇ ಇವು. ಶಬ್ದ ಅಂದ್ರೆ ಪದ, ವರ್ಡ್ ವರ್ಡ್ ಅಂತ ಕೇಳ್ತಾ ಇದೆಯಲ್ಲ ಪ್ರಶ್ನೆ ನೀನು.
ಸರ್, ಅಂದ್ರೆ ಅದು ಸೌಂಡ್ ಆಗುತ್ತೇನ್ರಿ ಸರ್ ಘಮ ಘಮ ಅನ್ನೋದು?
ನಾನು ಹೇಳಿದ್ನಲ್ಲ ನಿಮ್ಗೆ, ಎಲ್ಲ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸೌಂಡ್ಸ್ ರೆಪ್ರೆಸೆಂಟ್ ಮಾಡೋದಿಲ್ಲ. ಕೆಲವೊಂದು ಈ ರೀತಿ ಪದಗಳು ಇದಾವೆ. ಹ್ಮ್ ಈ ಘಮ ಘಮ ಅಂದ್ರೆ ಸುವಾಸನೆ ಬರುವಂತದ್ದು. ಅಂದ್ರೆ ಮೇಲ್ನೋಟಕ್ಕೆ ಇನ್ನು ಎರಡು ಎರಡು ನಿಮ್ಗೆ ಹೇಳಿದೆ. ಒಂದು ಒಂದು ತಕ್ಷಣ ಮೇಲ್ನೋಟಕ್ಕೆ ಮೀನಿಂಗ್ ಇರೋದಿಲ್ಲ, ಈ ಈ ನಿಯಮ ಇಲ್ಲಿ ಅಪ್ಲೈ ಮಾಡ್ಕೊ ನೀನು. ಎರಡನೇದು ಹೇಳಿದ್ ನಿಮ್ಗೆ ಸೌಂಡ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತವೆ, ಮ್ಯಾಕ್ಸಿಮಮ್ ಸೌಂಡ್ಸ್ ರೆಪ್ರೆಸೆಂಟ್ ಮಾಡುವಂತಹ ಪದಗಳೇ ಇದಾವೆ. ಸೊ ಇದು ಒಂದು ನಿಮ್ಗೆ ಈ ರೀತಿ ಮೀನಿಂಗ್ ಇಲ್ಲದೆ ಇರುವಂತದ್ದು ನಿಮ್ಗೆ ತಕ್ಷಣ ಕಾಣಿಸುತ್ತೆ ಇಲ್ಲಿ ಘಮ ಘಮ ಅಂತ ಹೇಳಿ ಮೇಲ್ನೋಟಕ್ಕೆ ನೋಡಿದಾಗ. ಹಾಗಾಗಿ ಆ ರೀತಿ ಸೌಂಡ್ಸ್ ಅನ್ನ ರೆಪ್ರೆಸೆಂಟ್ ಮಾಡುವಂತಹ ಪದಗಳ ಜೊತೆಗೆ ಈ ಇಂತಹ ಪದಗಳು ಕೂಡ ಇದಾವೆ ಅನುಕರಣವ್ಯಯದಲ್ಲಿ. ಹ್ಮ್ ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಾನು ಹೇಳೋದು ಮ್ಯಾಕ್ಸಿಮಮ್ ವರ್ಡ್ಸ್ ಸೌಂಡ್ಸ್ ರೆಪ್ರೆಸೆಂಟ್ ಮಾಡೋವಿದಾವೆ ಅಂತ ಹೇಳಿ ಈ ರೀತಿ ಕೆಲವು ಸಿಗ್ತವೆ.
Correct correct.
ಹ್ಮ್ ಅದು ನೆನ್ಪಿಟ್ಕೊಂಡ್ರೆ
ಕೆಲ್ ಹಾ ಕೆಲವೊಂದು ಸಂಗತಿಗಳನ್ನು ಕೂಡ ನಾವು ಫಾಲೋ ಮಾಡಿ, ಅಂದ್ರೆ ಅನುಸರಿಸಿ. ಅದಕ್ಕೆ ಈಗ ಅತಿಥಿಗಳೆಲ್ಲ ಬಂದಿದ್ರು, ಬಹಳ ಮನೆ ಕುಲು ಕುಲು ಅಂತ ಇತ್ತು, ಹೋದ್ರು ಬಣ ಬಣ ಅಂತ ಅಂತ ಹೇಳ್ತೇವ್ರಿ ನಾವು. ಅದು ಬಣ ಬಣ ಅನ್ನೋದಿಲ್ಲ, ಅದು ಆಕ್ಚುಲಿ ಅದು ಸೌಂಡ್ ಇಲ್ಲ ಅದ್ರಲ್ಲಿ. ಆದ್ರೂ ನಾವು ಆ ಸಂಗತಿಗೆ ಅನುಸಾರವಾಗಿ ನಾವು ಅದನ್ನ ಫಾಲೋ ಮಾಡಿ ಅದನ್ನೇ ಅನುಸರಿಸಿ ಅದಕ್ಕೊಂದು ಆ ಅರ್ಥವಿಲ್ಲದಂತಹ ಒಂದು ಸಂಜ್ಞೆಯನ್ನ ಕೊಡ್ತೀವಿ, ಅದಕ್ಕೆ ಅದು ಅನುಕರಣೆ ಅಂತ.
ಎಸ್.
ಅದು ಸೌಂಡಿಗೆ ಸರ್ ಸರ್ ಹೇಳ್ದಂಗ ಸೌಂಡಿಗೆ ಬಹಳ ಇರ್ತದ, ಸೌಂಡ್ ಮೇಲೆನ ಬಹಳ ನಾವು ಕೊಡ್ತೇವಿ. ಟಪ ಟಪ ಚಟ ಚಟ ಹಂಗಂತೇವಿ, ಮುಳು ಮುಳು ಅಳುದು ಹಿಂಗ ಅಂತೀವಿ. ಅದ ಕೆಲವೊಂದು ಸಂಗತಿಗಳನ್ನು ಕೂಡ ನಾವು ಅನುಸರಿಸಿ ಅದಕ್ಕೆ ಅರ್ಥ ಆ ಅದ ಅನುಸರಿಸಿ ಅದಕ್ಕೆ ತಕ್ಕಂತೆ ನಾವು ಕೊಡ್ತೇವಿ. ಆ ಅದಕ್ಕೆ ಅದು ಕೂಡ ಅನುಕರಣೆ. ಅರ್ಥವಿಲ್ಲ, ಅ ಫಾರ್ ಅನುಕರಣೆ, ಅ ಫಾರ್ ಅರ್ಥವಿಲ್ಲ, ಇಷ್ಟೇ ತಿಳ್ಕೊಂಡ್ಬಿಡ್ರಿ. ಅಂದ್ರ ಅವ್ರಿಗೆ ಆ ನಿಮಗ ನೆನಪು ಉಳಿತದ್ರಪ್ಪಿ. Thank you sir.
Sir.
ಓಕೆ ಮೇಡಮ್.
ಗಿರೀಶ್ ಸರ್.
ಹಾ ಮೇಡಮ್, ಯಾರು? ಹಲೋ, ಹೇಳಿ ಸರ್.
ಆ ನನ್ನ ಹೆಸರು ನನ್ನ ಹೆಸರು ಪ್ರಸಾದ್ ಅಂತ ಹೇಳಿ.
ಹಾ ಹೇಳಿ ಸರ್.
ಆ ಸರ್, ಅನುಕರಣವ್ಯಯ ಅಂದ್ರೆ ನಾನು ಅರ್ಥೈಸ್ತಕ್ಕಂಥದ್ದು ಒಂದು ಸಂದರ್ಭವನ್ನ ಯಥಾವತ್ತಾಗಿ ವರ್ಣಿಸ್ಲಿಕ್ಕೆ. ಮ ಈಗ ಒಂದು ಇನ್ಸಿಡೆಂಟ್, ಒಂದು ಘಟನೆ ಆಗುತ್ತೆ ಸರ್.
ಓಕೆ.
ಆ ಘಟನೆ ಈಗ ಆ ಕಾವೇರಿ ನದಿಯು ಜುಳು ಜುಳು ಹರಿಯುತ್ತಿತ್ತು ಮಳೆಗಾಲದಲ್ಲಿ.
ಹ್ಮ್
ಕಾವೇರಿ ನದಿ ಜು ನೋಡದೆ ಇರ್ತಕ್ಕಂಥವ್ರಿಗೆ ಆ ಘಟನೆಯನ್ನ ವ- ವರ್ಣಿಸ್ತೀವಿ ನಾವು.
ಓಕೆ.
ರಾತ್ರಿ ನಾನು ಮಲಗಿದ್ದಾಗ ಗಾಳಿಯು ರೊಯ್ಯನೆ ಬೀಸುತ್ತಿತ್ತು.
ಅದ ಕರೆಕ್ಟ್. ಹ್ಮ್.
ಎಸ್ ಸರ್.
ಘಟನೆ, ಸಂಗತಿ.
ನಾನು ಮ- ಒಂದ್ ಘಟನೆಯನ್ನ ವರ್ಣಿಸುವ ಸಂದರ್ಭದಲ್ಲಿ ಆ ಆ ಆ ಘಟನೆಯನ್ನ ನಾವು ಯಥಾವತ್ತಾಗಿ ವರ್ಣಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಮ್. ಹ್ಮ್.
ಮತ್ತೊಂದು ಸಂದರ್ಭದಲ್ಲಿ ಮತ್ತೊಬ್ಬರಿಗೆ ಆ ಘಟನೆಯನ್ನ ವರ್ಣಿಸುವ ಸಂದರ್ಭದಲ್ಲಿ ಇಂತಹ ಪದಗಳ ಬಳಕೆಯನ್ನ ನಾವು ಮಾಡ್ತೀವಿ. ನಾವೊಬ್ರು ಮನೆಗೆ ಹೋಗಿದ್ದೀವಿ, ನನ್ನ ಸ್ನೇಹಿತನ ಮನೆಗೆ ಹೋಗಿದ್ದೆ, ಆತನ ಮನೆಯಲ್ಲಿರುವ ಪಾತ್ರೆಗಳು ಥಳ ಥಳ ಹೊಳೆಯುತ್ತಿದ್ದವು.
ಹ್ಮ್ ಎಸ್.
ಥಳ ಅಂದ್ರೆ ಆ ಪಾತ್ರೆ ಯಾವ ರೀತಿ ಇದು ಅನ್ನೋದನ್ನ ಮತ್ತೊಬ್ಬರ ಬಳಿ ಆ ನನ್ನ ಆ ವಿಷಯ, ನನ್ನ ಅಭಿಪ್ರಾಯವನ್ನ ಹಂಚಿಕೊಳ್ಬೇಕಾದ್ರೆ ಇಂತಹ ಪದಗಳ ಬಳಕೆ ಅತಿ ಹೆಚ್ಚಾಗಿ ನಾವು ಬಳಕೆ ಮಾಡಿದ ನಾವು ಬಳಸ್ತೀವಿ ಅಂತ ಹೇಳಿ ಆ ಪದಗಳೇ ನಾನು ಅನುಕರಣವ್ಯಯ ಅಂತೇಳಿ ಅನ್ಕೊಂಡಿದ್ದೀನಿ ಸರ್.
ಖಂಡಿತ ಸರ್, ಅದನ್ನು ಹಾಗೆ ಕೂಡ ನೋಡ್ಬೋದು.
ಎಸ್ ಸರ್, ಹೌದು, ನಾ ಕರೆಕ್ಟ್.
ಸರಿ ಇದೆ ಸರಿ ಇದೆ ಸರ್ ನೀವು ಹೇಳೋದು. ಆ ಒಂದು ರೀತಿಯಲ್ಲಿ ಕೂಡ ನಾವು ಗಮನಿಸಬಹುದು ಅನುಕರಣ ವ್ಯಯಗಳನ್ನು ಖಂಡಿತವಾಗಿ. Thank you sir, thank you sir.
Thank you sir.
So ಈ ನಾಲ್ಕನೇ ಪ್ರಶ್ನೆ ನೋಡಿ. ಈಗ ಈಗೀಗ ಅವರಿಬ್ಬರು ಮೆಲ್ಲ ಮೆಲ್ಲನೆ ಚೆನ್ನಾಗಿ ಓದುತ್ತಾರೆ.
ಆಪ್ಷನ್ ಎ ಸರ್, ಈಗೀಗ.
ಈಗೀಗ ಮೆಲ್ಲ
ನಿರುಕ್ತಿ ಪದಗಳು.
Option is
ಮೆಲ್ಲನೆ.
ಸರ್, ಈಗೀಗ ಮೆಲ್ಲ ಮೆಲ್ಲನೆ.
Option A sir.
okay, ಬಹಳ ಪ್ರಶ್ನೆ ಬಹಳ ಸುಲಭ ಇದೆ, ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
Option A sir.
ಈಗೀಗ ಇದೆ, ಮೆಲ್ಲ ಮೆಲ್ಲನೆ ಇದೆ. ಅದು ಬಿಟ್ರೆ ಬೇರೆ ಯಾವ ದ್ವಿರುಕ್ತಿ ಆಗ್ಲಿ ಅಥವಾ ಅನುಕರಣವೇ ಆಗ್ಲಿ, ಅಲ್ಲ ಸಾರಿ, ಬೇರೆ ಜೋಡು ಬೇರೆ ಪದಗಳು, ದ್ವಿರುಕ್ತಿಗೆ ಬೇರೆ ಪದಗಳು ಅಥವಾ ಜೋಡು ನುಡಿ ಅನುಕರಣೆಯ ಪದಗಳಿಲ್ಲ ಇದರಲ್ಲಿ.
Yes sir.
ಹಾಗಾಗಿ ಸುಲಭವಾಗಿ ನೀವು ಆನ್ಸರ್ ಮಾಡ್ಬೋದು.
ಸರ್, ಅವರಿಬ್ಬರು ಆಗಲ್ಲ ಸರ್.
ಬಟ್ ಪ್ರಶ್ನೆ ಪ್ರಶ್ನೆಗಳಾಗಲ್ಲ, ಅವರಿಬ್ಬರು ಆಗಲ್ಲಪ್ಪ, ಅವರಿಬ್ಬರು ಆಗೋದಿಲ್ಲ. ಓಕೆ, ಇಲ್ಲಿ ನೋಡಿ ಒಂದೇ ನಿಮಿಷ. ಈ ಈ ಪ್ರಶ್ನೆಗಳನ್ನ ಕೇಳುವಂತಹ ಆ ಒಂದು ಬೇರೆ ಬೇರೆ ಫಾರ್ಮ್ ಅಲ್ಲಿ ಕೇಳಿದಾರಲ್ಲ, ಇದನ್ನ ನೀವು ಗಮನಿಸಬೇಕು ವಿದ್ಯಾರ್ಥಿಗಳು. ಇಲ್ಲಿ ಅವರು ಇಬ್ಬರು, ಅವರು ಪ್ಲಸ್ ಇಬ್ಬರು ಅದು ಓಕೆ, ಅವರಿಬ್ಬರು ಆಗೋದಿಲ್ಲ.
ಅವರಿಬ್ಬರು ಆಗೋದಿಲ್ಲ ಸರ್, ತಾವು ಹೇಳ್ದ ಕರೆಕ್ಟು.
ಹ್ಮ್
ಈಗೀಗ ಮೆಲ್ಲ ಮೆಲ್ಲನೆ ಅವೆರಡು ಕೂಡ ದ್ವಿರುಕ್ತಿ ಪದಗಳು ಸರ್.
ಹಾ ಈಗ ಅಲ್ಲಿ ರಿಪೀಟ್ ಎಲ್ಲಿ ಆಗ್ತದೆ ಅವರಿಬ್ಬರದಲ್ಲಿ? ಅಪ್ಪಿ ಯಾರು ಕೇಳಿದ್ರಲ್ಲ, ಅವರಿಬ್ಬರಲ್ಲಿ ಹೋಗೋದಿಲ್ಲ.
ರಿಪೀಟ್ ಆಗೋದಿಲ್ಲ ಸರ್ ಅಲ್ಲಿ.
ಹಾ, ಹಾಗಾಗಿ ಆಗೋದಿಲ್ಲ. ಮತ್ತೆ ಜೋಡು ನುಡಿ ಕೂಡ ಆಗೋದಿಲ್ಲ. ಅಂದ್ರೆ ಜೋಡು ನುಡಿ ಪದಗಳು ಬಳಕೆಯಲ್ಲಿ ಇರ್ಬೇಕದು. ಹೇಗ್ ಬಂದ್ವಪ್ಪ ಜೋಡು ನುಡಿ ಪದಗಳು ಅಂದ್ರೆ ಅದು ಹೆಚ್ಚು ಬಳಕೆಯಿಂದ ಬಂದಿರುವಂತದ್ದು. ನಾವು ಸಹಜವಾಗಿ ಅದನ್ನ ಭಾಷೆಯಲ್ಲಿ ಬಳಸ್ತೇವೆ. ಕಷ್ಟ ಸುಖ ನೋಡಪ್ಪ, ಏನ್ ಕಷ್ಟ ಸುಖ ಅಂತ ಹೇಳ್ತೇವೆ. ಹ ಆ ಏನ್ ಮನೆ ಮಠ ಬಿಟ್ಟು ಹೋಗ್ ಹೋಗ್ಬಿಟ್ರು ನೋಡು ಅಂತ ಹೇಳ್ತೇವೆ, ಮನೆ ಮಠ, ಹಣ್ಣು ಹಂಪ್ಲು, ಈ ರೀತಿ ಹಾಲ್ ಜೇನ್ ಇದ್ದಂಗೆ ಇರ್ಬೇಕು. ಸಹಜವಾಗಿ ಬಳಸುವಂತಹ ಪದಗಳು, ಆ ರೀತಿ ಪದಗಳನ್ನೇ ಗುರುತಿಸಿ ನಾವು ಜೋಡು ನುಡಿಯಲ್ಲಿ ಆ ಅದನ್ನು ಓದ್ಕೊಳ್ಬೇಕು. ಓಕೆ, ಸೊ ಅದ್ರ ಲಿಸ್ಟ್ ನೀವು ಇಲ್ಲಿ ಕೊಟ್ಟಿರುವಂಥದ್ದು ಜೊತೆಗೆ ವ್ಯಾಕರಣ, ಹೆಚ್ಚಿನ ವ್ಯಾಕರಣ ಪುಸ್ತಕಗಳಲ್ಲೂ ಸ್ವಲ್ಪ ನೋಡ್ಕೊಳ್ಳಿ. ಓಕೆ, ಅವರಿಬ್ಬರು ಆಗೋದಿಲ್ಲ ಇದು. ಓಕೆ, ಈಗ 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 ಹೌದಾ, ಇದು ದ್ವಿರುಕ್ತಿನ? ಈಗ ಈಗ ಮೇಲ್ಗಡೆ ಲಿಸ್ಟ್ ಅಲ್ಲಿ ಕೂಡ ಇದೆ ನೋಡ್ರಿ. ಆಮೇಲೆ ಮೆಲ್ಲ ಮೆಲ್ಲನೆ ಆಗ್ಬೇಕಿದು, ಒಂದ್ ನಿಮಿಷ ರೀ, ಮೆಲ್ಲ ಮೆಲ್ಲನೆ. ಓಕೆ, ಮೆಲ್ಲನೆ ಮೆಲ್ಲನೆ ಇದು ಈ ಎರಡನೇ ಕೆಟಗರಿ ದ್ವಿರುಕ್ತಿಯನ್ನ ನಿಮ್ಗೆ ಅಲ್ಲಿ ಹೇಳ್ತಾ ಇದ್ನಲ್ಲ, ಲಾಸ್ಟ್ ಪದ ಇದೆ ನೋಡ್ರಿ, ಮೆಲ್ಲ ಮೆಲ್ಲನೆ. ಹಾ, ಇಲ್ಲಿದೆ ನೋಡಿ, ಇಲ್ಲಿದೆ ನೋಡ್ರಿ, ಮೆಲ್ಲ ಮೆಲ್ಲನೆ. ಸೊ ಈ ಪ್ರಶ್ನೆಗಳನ್ನ ಕೇಳುವ ರೀತಿ ಇದೆಯಲ್ಲ, ಅದನ್ನ ಗಮನಿಸ್ಬೇಕು ವಿದ್ಯಾರ್ಥಿಗಳು. ಸೊ ಇದನ್ನ ನಿಮ್ಗೆ ಹಂಚ್ಕೊಳ್ತೇನೆ, ನಿಮ್ಮ ಟೀಚರ್ಸ್ ನಿಮ್ಗೂ ಶೇರ್ ಮಾಡ್ತಾರೆ, ನಾವು ಟೀಚರ್ಸ್ ಗ್ರೂಪಲ್ಲಿ ಹಾಕ್ತೇವೆ ಇದು. ಓಕೆ, ನಿಮ್ಗೂ ಶೇರ್ ಮಾಡ್ತಾರೆ. ಸೊ ನೋಡ್ಕೊಳ್ಳಿ, ಮತ್ತೆ ಮತ್ತೆ ನೋಡ್ಕೊಳ್ಳಿ, ಇದನ್ನ ಸ್ವಲ್ಪ ನೆನಪಲ್ಲಿ ಉಳಿಯುತ್ತೆ. ಈ ನನ್ನ ನಿಯಮಗಳಿಗೆ ಹೆಚ್ಚು ಇಲ್ಲಿ ನಾನು ನಿಮ್ಮ ಸಮಯ ಇಲ್ಲಿ ಕಡಿಮೆ ಇರೋದ್ರಿಂದ ನಿಯಮಗಳಿಗೆ ನಾನು ಹೆಚ್ಚು ಹೇಳ್ತಾ ಇಲ್ಲ, ರೂಲ್ಸ್ ಅನ್ನ. ನಾನು ಕಲೆಕ್ಟ್ ಮಾಡಿರೋ ಪದಗಳನ್ನ ಇಲ್ಲಿದೆ, ಇದೆಲ್ಲ ಕಲೆಕ್ಟ್ ಮಾಡಿ ಇಲ್ಲಿದೆ, ಇದು ನೋಡ್ಕೊಳ್ಳಿ ಓದ್ಕೊಳ್ಳಿ ಅಂತೇಳಿ ನಿಮ್ಗೆ ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದು. ಸೊ ಅದು ಗಮನ ಇರಲಿ ಹಾ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ಎಂಟನೇ ಅಂಶ ನೋಡಿ, ಧಾತು ಕ್ರಿಯಾಪದ. ನಮ್ಗೆ ಗೊತ್ತದು, ಧಾತು ಅಂದ್ರೆ ಕ್ರಿಯಾಪದದ ಮೂಲ ರೂಪ, ಕ್ರಿಯಾ ಪ್ರಕೃತಿ ಅಂತಲೂ ಕರಿತೇವೆ, ನೆನ್ಪಿಟ್ಕೊಳ್ಳಿ. ಧಾತು ಅಥವಾ ಕ್ರಿಯಾ ಪ್ರಕೃತಿ. ಇಂಗ್ಲಿಷಲ್ಲಿ ನೀವು ಆಕ್ಷನ್ ವರ್ಬ್, ವರ್ಬ್ಗೆ ಆಮೇಲೆ ಈ ಮೇನ್ ವರ್ಬ್ ಅಂತ ಕರಿತಲ್ಲ, ರೂಟ್ ವರ್ಬ್ ಮೇನ್ ವರ್ಬ್ ಅಂತ ಕರಿತೀರ ನೀವು, ಅದೇ ಧಾತು, ನೆನ್ಪಿಟ್ಕೊಳ್ಳಿ. ಧಾತು ಅಥವಾ ಕ್ರಿಯಾ ಪ್ರಕೃತಿ, ಹ್ಮ್ ಕ್ರಿಯಾಪದ ನಿಮಗೆ ಇಲ್ಲಿ ಒಟ್ಟು ಇಪ್ಪತ್ಮೂರು ಸಿಗ್ತವೆ ನಿಮ್ಗೆ. ಹ ಆದ್ರೆ ಎಲ್ ಅಲ್ಲಿ ಕ್ರಿಯಾಪದ ಕೊಟ್ಟು ಧಾತು ಕೊಟ್ಟಿರೋದು ಇದೆಯಾ ಪುಸ್ತಕದಲ್ಲಿ ಹಾಕಿ ಕೊಟ್ಟಿಲ್ಲ. ಕೆಲವೊಂದು ಮಾತ್ರ ಕೊಟ್ಟು ಕ್ರಿಯಾಪದಕ್ಕೆ ಧಾತುಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು ಕೆಲವು ಬರೀ ಕ್ರಿಯಾಪದಗಳಿದೆ, ಅದನ್ನು ನಾನು ಪಿಕ್ ಮಾಡಿದ್ದೇನೆ. ನೂರ ಹನ್ನೊಂದನೇ ಪುಟದಲ್ಲಿ ಇರೋದು ಬರೀ ಕ್ರಿಯಾಪದ ಇರೋದು, ತೊಂಬತ್ತಾರನೇ ಪುಟದಲ್ಲಿ ಇರೋದು ಬರೀ ಕ್ರಿಯಾಪದಗಳನ್ನು ನೋಡಿ ಇಲ್ಲಿ ನಾನು ಧಾತುಗಳನ್ನು ಮುಂದೆ ಬರೆದಿದ್ದೇನೆ. ಹ ಒಟ್ಟಾರೆ ಇಷ್ಟು ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಈ ಈ ನಾಲ್ಕು ಪುಟಗಳಲ್ಲಿ ಕ್ರಿಯಾಪದಗಳು ಸಿಕ್ಕಿರೋದು. ಆ ಕ್ರಿಯಾಪದಕ್ಕೆ ಧಾತುಗಳನ್ನು ಕೂಡ ಇಲ್ಲಿ ಆ ಬರೆದಿದ್ದೇವೆ, ಸ್ವಲ್ಪ ಗಮನಿಸ್ಕೊಳ್ರಿ. ಓಟ ಓಡು, ಬಾಳುವಿಕೆ ಬಾಳು, ಅಂಜಿಕೆ ಅಂಜು, ಉಡುಗೆ ಉಡು, ನಗುವುದು ನಗು, ಕೊಟ್ಟನು ಕೊಡು, ಕೊಟ್ಟನು ಕೊಡು. ಇದು ಗಮನಿಸ್ಬೇಕು. ಕೊಟ್ಟನು ಅಂದ್ರೆ ಕೊಟ್ಟ ಅಂತ ಬರಿತೀರಿ ಬಹಳ ಜನ. ಹ ಇಲ್ಲಿ ಪದ ಕೊಟ್ಟನು ಅಂದ್ರೆ ಕೊಡು, ಕೊಂದನು ಏನಾಗ್ತದೆ? ಕೊಂದನು
ಕೊಲ್ಲು ಆಗುತ್ತೆ ಸರ್.
ಕೊಲ್ಲು.
ಅದು ನೆನ್ಪಿಟ್ಕೊಳ್ಬೇಕು ಈ ರೀತಿ. ಅಲ್ಲೇ ಏನ್ ಮಾಡ್ತೀರಾ, ಅದ್ರಲ್ಲೇ ಶಾರ್ಟ್. ಈಗ ನಗುವುದು, ನಗು ಈಸಿ ಗುರುತಿಸ್ತೀರಾ ನೀವು. ಹಾ, ಆದ್ರೆ ಈ ರೀತಿ ಪದಗಳನ್ನು ನೋಡ್ಬೇಕು. ಕೊಟ್ಟನು ಅಂದ್ರೆ ಕೊಡುವುದು, ಕೊಂದನು ಅಂದ್ರೆ ಕೊಲ್ಲು, ಬಿಟ್ಟಳು ಬಿಡು, ಉಂಡನು
ಆಕ್ಚುಲಿ ಅಂತ ಕ್ರಿಯಾಪದಗಳನ್ನ, ಎಕ್ಸ್ಕ್ಯೂಸ್ ಮಿ ಸರ್, ಅಂತ ಕ್ರಿಯಾಪದಗಳನ್ನ ವರ್ತ ವರ್ತಮಾನ ಕಾಲಕ್ಕೆ ಬದಲಾಯಿಸ್ಕೊಂಡು ಅವರು ಐಡೆಂಟಿಫೈ ಮಾಡಿದ್ರೆ ಈಸಿ ಆಗುತ್ತೆ ಸರ್.
ಹೇಳಿ ಮೇಡಮ್.
ಉಂಡನು ಉಣ್ಣುತ್ತಾನೆ, ಉಣ್ಣು ಅನ್ನೋದು ಬರುತ್ತೆ.
ಓ ಓ ಹೌದು,
ಕೊಂದನು ಕೊಲ್ಲುತ್ತಾನೆ, ಕೊಲ್ಲು. ವರ್ತಮಾನ ಕಾಲಕ್ಕೆ ಆ ವರ್ಡ್ ಚೇಂಜ್ ಮಾಡ್ಕೊಂಡ್ರೆ ಈಸಿ ಆಗತ್ತೆ ಅವ್ರಿಗೆ ಐಡೆಂಟಿಫೈ ಮಾಡಿ.
ಖಂಡಿತ ಒಳ್ಳೇದು, ಒಳ್ಳೆ ಸಜೆಷನ್ ಹೇಳಿದ್ ಮೇಡಮ್ ಅವರು. ಈಗ ನೋಡಿ, ಬಿಟ್ಟಳು ಬಿಡು, ಬಿಟ್ಟಳು ಬಿಡು, ಬಿಡುತ್ತಾ. ಆಕ್ಚುಲಿ ಮೇಡಮ್ ಹೇಳಿದಂಗೆ ನೋಡಿದ್ರೆ ಬಿಡುತ್ತಾಳೆ ವರ್ತಮಾನಕ್ಕೆ ಅಂದ್ರೆ ಅಲ್ಲಿ ಕೊಟ್ಟು ಬಿಟ್ಟಳು is the past tense, ಭೂತಕಾಲ ಮೇಡಮ್ ಹೇಳಿದ್ದು ಹೇಳಿದ್ರಲ್ಲ ಈಗ ಅದು ಅದೊಂದು ಆ ಚೆನ್ನಾಗಿ ಹೇಳ್ಕೊಟ್ರು ನೋಡ್ರಿ, ಅದನ್ನ ಎಲ್ಲ ತಲೆಯಲ್ಲಿ ಇಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಈಗ ಬಿಟ್ಟಳು ಅನ್ನೋದು ಪಾಸ್ಟ್ ಟೆನ್ಸ್, ಅದ್ರ ವರ್ತಮಾನ ಬಿಡುತ್ತಾಳೆ. ಆ ಬಿಡುತ್ತಾಳೆ ಅಂದಾಗ ವರ್ತಮಾನಕ್ಕೆ ನೀವು ಅದನ್ನು ಬದಲಾಯಿಸ್ಕೊಂಡ್ರೆ ಬಿಡುತ್ತಾಳೆ ಬಿಡು ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅದರ ಧಾತು. ಉಂಡನು ಉಣ್ಣು, ಉಜ್ಜುವರು ಉಜ್ಜು, ಆಮೇಲೆ ಒಂದೇ ಸೆಕೆಂಡ್ ಇರಿ, ತಿದ್ದಿದರು ತಿದ್ದು, ಮುಚ್ಚುತ್ತಿದ್ದಾರೆ ಮುಚ್ಚು, ಮಲಗುವರು ಮಲಗು, ಬದುಕಿದ್ದಾರೆ ಬದುಕು, ಹೋಗುತ್ತಿದ್ದಾರೆ ಹೋಗು, ನಿಲ್ಲಿಸು ನಿಲ್ಲು ಆಗ್ಬೇಕು, ಕ್ಷಮಿಸಿ ಇದೊಂದು. ಹ್ಮ್ ನಡೆಸು ನಡೆ, ಹಚ್ಚುವುದು ಹಚ್ಚು, ಮುಟ್ಟೋಣ ಮುಟ್ಟು, ಕಟ್ಟುವುದು ಕಟ್ಟು, ಆಗೋಣ ಆಗು, ತಿನ್ನುತ್ತೇನೆ ತಿನ್ನು, ಹೋಗುತ್ತಿದ್ದಾನೆ ಹೋಗು, ಕೇಳುವರು ಕೇಳು. ಸೊ ಇಷ್ಟು ನಿಮ್ಗೆ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇಪ್ಪತ್ಮೂರು ಇದೆ. ಇದು ನೋಡಿ ತುಂಬಾ ಸುಲಭ. ಇದು ನಿಯಮ ನಿಮಗೆ ಗೊತ್ತಿದ್ರೆ ಅಂದ್ರೆ ಹೇಗೆ ನಾವು ಈ ಕ್ರಿಯಾಪದದ ಮೂಲ ರೂಪವನ್ನು ಹೇಗೆ ಗುರುತಿಸ್ತೇವೆ ಅನ್ನೋದು ನಿಮ್ಗೆ ಗೊತ್ತಿದ್ರೆ ಸಹಜವಾಗಿ ಅರ್ಥ ಆಗುತ್ತೆ. ಈಗ ಮೇಡಮ್ ಹೇಳಿದಾಗೆ ಕೆಲವು ಇಂಥ ಬರ್ತವೆ, ಇಂಥವುಗಳನ್ನು ಕೂಡ ನೀವು ಗಮನಿಸಬೇಕು. ಓಕೆ, ಸೊ ಈ ಪ್ರಶ್ನೆಗಳು ಯಾವ್ದು ಬಂದಿದೆ ಪ್ರಶ್ನೆಗಳು ಇದ್ರ ಮೇಲೆ ಅಂದ್ರೆ ಎರಡು ಪ್ರಶ್ನೆಗಳು ಬಂದಿದೆ ನೋಡಿ. ಸೆಟ್ ಒನ್ ಸೆಟ್ ಟೂ ಅಲ್ಲಿ ಶಿಕ್ಷಕರು ಪಾಠವನ್ನ ಮಾಡುವರು, ಈ ವಾಕ್ಯದಲ್ಲಿ ಕ್ರಿಯಾಪದದ ಧಾತು
ಮಾಡು.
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 ಮಾಡು ಸರ್.
ಮಾಡು.
ಆಪ್ಷನ್ ಹೇಳಿ ಯಾವ್ದು?
Option C.
Option C.
Option C sir.
Option C sir.
S, ಯಾಕೆ ಆಪ್ಷನ್ ಕೇಳಿದ್ನಂದ್ರೆ ಯಾರೋ ಒಬ್ರು ಇರ್ತಾರೆ ತುಂಬಾ ತರಾತುರಿ ಮಾಡುವಂತ ವಿದ್ಯಾರ್ಥಿಗಳು, ಫಸ್ಟ್ ಒನ್ ಹಾಕ್ಬಿಡ್ತಾರೆ ಮಾಡಿ.
Option C sir.
ಮಾಡಿ is also ಕ್ರಿಯಾಪದ, ನೆನ್ಪಿಟ್ಕೊಳ್ಳಿ. ಮಾಡಿ ಅನ್ನೋದು ಕೂಡ ಕ್ರಿಯಾಪದ, ಮಾಡು ಅನ್ನೋದೇ ಧಾತು, ಮಾಡಿ ಅನ್ನೋದು ಕ್ರಿಯಾಪದ. ಅದು ಮಡಿ ಅಂದ್ರೆ ಸಂಬಂಧನೇ ಇಲ್ಲ, ಮೂಡು ಬೇರೆ ಪದ, ಮಡಿ ಮತ್ತೆ ಮೂಡು. ಕೆಲವೊಮ್ಮೆ ಅರ್ಜೆಂಟ್ ಇದ್ದವ್ರು ಮಾಡಿ ಹಾಕ್ಬಿಡ್ತೀರಿ.
ಸರ್ ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಸರ್.
ಹೌದಾ? ಉಳಿದವ್ರಿಗೆ?
No sir.
ಇಲ್ಲ, ನಂದು
ಕರೆಕ್ಟ್ ಅದ ರೀ ಸರ್.
ಓಕೆ. ಸೊ ಹಾಗಾಗಿ ಈ ಗಮನಿಸ್ಬೇಕು ನೀವು ಉತ್ತರಗಳನ್ನ, ಸ್ವಲ್ಪ ಸೂಕ್ಷ್ಮ ಓದ್ಬೇಕು. ಓಕೆ, ಈ ರೀತಿ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೆಕೆಂಡ್ ಒನ್ ನೋಡಿ ಕ್ವಶನ್, ಸಂಗೀತ ವಿದ್ವಾಂಸರೊಬ್ಬರು ಹಾಡನ್ನು ಸುಶ್ರಾವ್ಯವಾಗಿ ಹಾಡಿದರು. ಈ ವಾಕ್ಯದಲ್ಲಿರುವ ಧಾತು ಪದವಿದು.
ಹಾಡು ಹಾಡು
ಹಾಡು ಸರ್.
ಹಾಡು ಸರ್.
ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು, ಒಬ್ರು ಯಾರಾದ್ರೂ ಹೇಳಿ.
Option A sir.
ನೋಡಿದ್ರ?
Option A sir.
Yes, option A right answer, ಹಾಡು.
What did I say sir?
ಸಹೋದಯದಲ್ಲಿ ಬಂದಿರುವಂತದ್ದು. ನೆಕ್ಸ್ಟ್ ಸ್ವಲ್ಪ ಬೇಗ ಹೋಗೋಣ, ಸಮಯ ಆಗ್ತಾ ಇದೆ. ಅರ್ಥ ವ್ಯತ್ಯಾಸ ಅರ್ಥ ವ್ಯತ್ಯಾಸ ಬರೀ ಏಳು ಪದಗಳು ಮಾತ್ರ ಇದೆ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ, ಪೇಜ್ ನಂಬರ್ ನಲವತ್ತಾರು, ಐವತ್ತೇಳು ಮತ್ತೆ ತೊಂಬತ್ತೆರಡರಲ್ಲಿ. ಹಾ, ಇಲ್ಲಿ ತೊಂಬತ್ತೆರಡರಲ್ಲಿ ಏಳು ಪದ ಇದೆ. ಇದೆಲ್ಲ ಹೆಚ್ಚಿನ ಪದಗಳು. ಇದು ಇಲ್ಲಿ ಬರಬಾರ್ದಿತ್ತು, ಇಲ್ಲಿ ಬರ್ಬೇಕಿತ್ತು. ಓಕೆ, ಇಲ್ಲಿಂದ ಹೆಚ್ಚಿನ ಪದಗಳು ಇಲ್ಲಿಂದ ಇದೆಯಲ್ಲ, ಎಷ್ಟು ಹೆಚ್ಚಿನ ಪದಗಳನ್ನ ಕೊಟ್ಟಿದ್ದೆ ನಾನು. ಒಂದೇ ನಿಮಿಷ ಇರಿ. ಇಲ್ಲಿ ನೋಡಿ, ಅರ್ಥ ವ್ಯತ್ಯಾಸ ಅಂದ್ರೆ ಎರಡರದ್ದು ಅರ್ಥ ಕೊಟ್ಟಿಲ್ಲ ನಾನು, ಆದ್ರೆ ಅರ್ಥ ವ್ಯತ್ಯಾಸದಲ್ಲಿ ನಾವು ಮೂರ್ನಾಲ್ಕು ಕೆಟಗರಿ ಮಾಡ್ತೇವೆ. ಇಲ್ಲಿ ಕೂಡ ಅಲ್ಪ ಪ್ರಾಣ, ಮಹಾಪ್ರಾಣ, ಹ ಆಮೇಲೆ ಅಕಾರ, ಹಕಾರ, ಹ ರಸ್ವ ರಸ್ವ ದೀರ್ಘ, ಅಲ್ಪ ಪ್ರಾಣ, ಮಹಾಪ್ರಾಣ, ಅಕಾರ, ಹಕಾರ. ಮ್ಯೂಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಆಮೇಲೆ ನಕಾರ, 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 ಅಕಾರ, ಹಕಾರ, ಅಲ್ಪಪ್ರಾಣ, ಮಹಾಪ್ರಾಣ, ಮತ್ತೆ ರಸ್ವ ದೀರ್ಘ. ಇವೊಂದು ಮೂರ್ನಾಲ್ಕು ಕ್ಯಾಟಗರಿನ ನಾವು ನೋಡ್ತೇವೆ. ಬಟ್ ಇಲ್ಲಿ ನಾನೆಲ್ಲ ಮಿಕ್ಸ್ ಮಾಡಿ ಬರ್ದಿದ್ದೇನೆ. ಓಕೆ, ಭೂತಾಯಿ, ಭೂತಾಯಿ.
ಸರ್, ಎರಡು ಪದದ ಅರ್ಥ ಪ್ರಧಾನವಾಗಿರುತ್ತದೆ ಏನ್ರಿ?
ಎರಡಕ್ಕೂ ಅರ್ಥ ಇರುತ್ತೆ, ಬೇರೆ ಬೇರೆ ಅರ್ಥ. ಎರಡಕ್ಕೂ
ಒಂದೇ ಅರ್ಥ.
ಏನ್ ಹೇಳಿ? ಅಲ್ಲಲ್ಲ, ಬೇರೆ ಇಲ್ಲ ಇಲ್ಲ, ಬೇರೆ ಅರ್ಥ.
ಒಂದೇ ಅರ್ಥ.
ಇಲ್ಲಿ ಅರ್ಥ ವ್ಯತ್ಯಾಸ ಅಂತ ಇರೋದ್ರಿಂದ ಆ, ಒಳ್ಳೆ ಕ್ವಶನ್ ಕೇಳಿದಮ್ಮ, ಎಲ್ಲರಿಗೂ ಗೊತ್ತಾಗ್ಬೇಕಿದು ಅರ್ಥ ವ್ಯತ್ಯಾಸ.